ಸ್ನೇಹಿತರೆ, sameer md ಅವರು ಸೌಜನ್ಯನ ಪ್ರಕರಣದ ಬಗ್ಗೆ ಮೊದಲ ವಿಡಿಯೋ ಮಾಡಿ ಹಾಕ್ತಾರೆ. ಲಕ್ಷ ಲಕ್ಷ ಗಟ್ಟಲೆ ವ್ಯೂಸ್ ಪಡೆಯುತ್ತೆ. ಲಕ್ಷ ಲಕ್ಷ ಗಟ್ಟಲೆ ವ್ಯೂಸ್ ಪಡೆದ ನಂತರ ಇವಾಗ ತಾನೇ ಅಂದ್ರೆ ಕೆಲವು ಗಂಟೆಗಳ ಹಿಂದೆ sameer md ಅವರು ಪಾರ್ಟ್ 2 ವಿಡಿಯೋನ ಹಾಕ್ತಾರೆ. ಈ ವಿಡಿಯೋದಲ್ಲಿ ಸೌಜನ್ಯನ ಪ್ರಕರಣದ ಬಗ್ಗೆ ನಡೆದಿರುವಂತಹ ಸಾಕ್ಷಿ ನಾಶಗಳ ಬಗ್ಗೆ ಪಿನ್ ಟು ಪಿನ್ ಆಧಾರ ಸಹಿತ ಇಲ್ಲಿ ವಿಡಿಯೋ ಮಾಡಿ ಹಾಕುತ್ತಾರೆ.
ಸೌಜನ್ಯ ಕೇಸಲ್ಲಿ ಯಾವುದೆಲ್ಲ ಯಾರೆಲ್ಲ ಸಾಕ್ಷಿ ಆಗ್ಬೋದಿತ್ತೋ ಅದೆಲ್ಲ ಹೇಗ್ ನಾಶ ಆಯ್ತು ಅನ್ನೋದನ್ನ ತಿಳಿಸ್ಕೊಡ್ತೇನೆ.
ಸ್ನೇಹಿತರೆ, ಸೌಜನ್ಯನ ಮೇಲೆ ಅತ್ಯಾಚಾರ ಮತ್ತು ಮರ್ಡರ್ ಆದಾಗ ಅಲ್ಲಿ ಮಳೆ ಬರ್ತಿರ್ತಂತೆ. ಆ ಸಂದರ್ಭದಲ್ಲಿ ಸೌಜನ್ಯನ ಮೇಲೆ ಅತ್ಯಾಚಾರ ಆಗಿರ್ತಂತೆ. ಆದ್ರೆ ಅವಳ ಬುಕ್ ಮತ್ತು ಬ್ಯಾಗ್ಸ್ಗಳು ಯಾವುದೇ ರೀತಿಯಾದಂತಹ ಒದ್ದೆ ಆಗಿರೋದಿಲ್ಲಂತೆ, ನೆಂದಿರೋದಿಲ್ಲಂತೆ. ಸ್ನೇಹಿತರೆ, ಇದೇ ಹೇಗೆ ಸಾಧ್ಯ? ಇದರ ಬಗ್ಗೆ ಆಯಿತು sameer md ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಇನ್ನು ಸೌಜನ್ಯನ ಮೇಲೆ ಅಲ್ಲಿ ಯಾವುದೇ ರೀತಿಯಾದಂತಹ ಸೌಜನ್ಯನ ಒಳ ಉಡುಪುಗಳು ಸಿಕ್ಕಿರುವುದಿಲ್ಲ ಅಂತೆ. ಅವುಗಳನ್ನ ಸೌಜನ್ಯನ ತಾಯಿ ಜೊತೆ ಹೋಗಿ ಇಸ್ಕೊಂಡು ಬರ್ತಾರಂತೆ. ಅವುಗಳನ್ನೇ ಇಲ್ಲಿ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರಂತೆ. ಇದರ ಬಗ್ಗೆ ಆಗಿರಬಹುದು ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ sameer md ಅವರು. ಅದು ಅಲ್ಲದೆ ಈ ಮಾತನ್ನ ಅವರ ತಾಯಿ ಅಂದ್ರೆ ಸೌಜನ್ಯನ ತಾಯಿಯೇ ಹೇಳಿರುವ ವಿಡಿಯೋ ಸಹಿತ ಇಲ್ಲಿ sameer md ಅವರು ಆ ವಿಡಿಯೋದಲ್ಲಿ ಹಾಕಿದ್ದಾರೆ.
ಅಂತ ಹೇಳಿ ತುಂಬ ಹುಡುಗ ನಾ ಎಲ್ಲ ತೆಗೆದುಕೊಟ್ಟೆ. ನನ್ನ ಮಗಳ ವಿಷಯ ನನಗೆ ಎಲ್ಲ ಗೊತ್ತು ಸರ್, ನೋಡಿ ಪುಸ್ತಕ ಅಂತ ನೋಡಿದೆ. ಅವಾಗ ನನ್ನ ತಂಗಿಯ ಒಂದು ನಂಬ್ರ ಇತ್ತು, ಆ ನಂಬ್ರನ್ನು ತಗೊಂಡೋಗಿದ್ದಾರೆ. ಆಮೇಲೆ ಮನೆಯಿಂದ ಮರು ದಿವಸ ಸಂತೋಷ್ ರಾವ್ ಸಿಕ್ಕಿದ ದಿವಸ ಒಲ ಉಡುಪು ಇದೆಯಲ್ಲ ಸರ್, ಅದು ಮನೆಯಿಂದ ತಗೊಂಡೋಗಿದ್ದಾರೆ. ಅದಕ್ಕೆ ನಾವು ಒಂದು ಗುರುತಿಗೆ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೇವೆ, ನೂಲಿನ ಒಂದು ಬಿಳಿ ನೂಲಿನ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೇವೆ. ಅದನ್ನೇ ತನಿಖೆ.
ಸ್ನೇಹಿತರೆ, ಇನ್ನೊಂದು ಆಸಕ್ತಿಕರ ವಿಷಯ ಏನೆಂದರೆ, ಸ್ನೇಹಿತರೆ, ಇಲ್ಲಿ ಸಂತೋಷ್ ರಾವ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿರ್ತಾರೆ. ಇಲ್ಲಿ ಸಂತೋಷ್ ರಾವ್ ಅವರು ಸೌಜನ್ಯನ ರೇಪ್ ಅಂಡ್ ಮರ್ಡರ್ ಆಗಿದ್ದ 50 ಅಡಿ ದೂರದಲ್ಲಿ ಅವರ ಟೆಂಟ್ ಇರುತ್ತಂತೆ. 50 ಅಡಿ ದೂರದಲ್ಲಿರುವಂತಹ ಟೆಂಟ್ ಸೌಜನ್ಯ ಕಾಣೆ ಆದಾಗ ಇಡೀ ಊರವರೆಲ್ಲ ಮತ್ತು ಅವರ ಫ್ಯಾಮಿಲಿ ಎಲ್ಲ ಹುಡುಕ್ಬೇಕಾದ್ರೆ ಸಂತೋಷ್ ರಾವ್ ಅವರ ಟೆಂಟ್ 300 ಜನಕ್ಕೂ ಅಧಿಕ ಜನಗಳಿಗೆ ಅಲ್ಲಿ ಕಾಣೋದೇ ಇಲ್ಲ ಅಂತೆ. ಇದರ ಬಗ್ಗೆ ಆಗಿರಬಹುದು. ಅದು ಅಲ್ಲದೆ ಸಂತೋಷ್ ರಾವ್ ಅವರ ಚೀಲ ಮತ್ತು ಕೆಲವೊಂದಿಷ್ಟು ಸಂತೋಷ್ ರಾವ್ ಅವರ ವಸ್ತುಗಳು ಅದೇ ಜಾಗದಲ್ಲಿ ಸಿಕ್ಕಾಕೊಂತವಂತೆ. ಆದರೆ ಸಂತೋಷ್ ರಾವ್ ಅವರನ್ನ ಕೆಲವೊಂದಿಷ್ಟು ಕಿಡಿಗೇಡಿಗಳು ಹಿಡ್ಕೊಂಬಂದು ಬೇರೆ ಜಾಗದಿಂದಂತೆ. ಸ್ನೇಹಿತರೆ, ಅದಕ್ಕಿಂತ ಒಂದು ಆಶ್ಚರ್ಯಕರವಾದ ವಿಷಯ ಏನಂದ್ರೆ, ಇಲ್ಲಿ 11 ಅಕ್ಟೋಬರ್ಗೆ ಸಂತೋಷ್ ರಾವ್ ಅವರನ್ನ 11 ಅಕ್ಟೋಬರ್ 2012ಕ್ಕೆ ಇಲ್ಲಿ ಪೊಲೀಸ್ ಕಸ್ಟಡಿಗೆ ತಕ್ಕೊಂತಾರೆ. ಆದರೆ ಇಲ್ಲಿ 13 ಅಕ್ಟೋಬರ್ 2012ಕ್ಕೆ ಇಲ್ಲಿ ಸಂತೋಷ್ ರಾವ್ ಅವರನ್ನ ಕಸ್ಟಡಿ ತಕೊಂಡಿದ್ದ ರಿಪೋರ್ಟ್ಗಳಿದ್ದಾವೆ. ಆದರೆ ಇಲ್ಲಿ 13 ಅಕ್ಟೋಬರ್ 2012ಕ್ಕೆ ಕಸ್ಟಡಿಗೆ ತೆಗೆದುಕೊಂಡಿದ್ದೇವೆ ಅನ್ನೋದರ ಬಗ್ಗೆ ರಿಪೋರ್ಟ್ಗಳಿದ್ದಾವೆ. ಹಾಗಂತ ಇಲ್ಲಿ 2 ದಿನಗಳ ಕಾಲ ಅವ್ರು ಏನ್ ಮಾಡಿದ್ರು ಸಂತೋಷ್ ರಾವ್ ಅವ್ರನ್ನ, ಇದರ ಬಗ್ಗೆ ಆಗಿರಬಹುದು. ಕೆಲವೊಂದಿಷ್ಟು ಮಾಹಿತಿಗಳು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದ್ದಾವೆ ಅನ್ನೋದಕ್ಕೆ ಇಲ್ಲಿ sameer md ಅವರು ಕೆಲವೊಂದಿಷ್ಟು ಸಾಕ್ಷಿಗಳನ್ನ ತೋರಿಸಿದ್ದಾರೆ. ಇನ್ನು ಸೌಜನ್ಯನ ಕೇಸ್ನಲ್ಲಿ ಸಾಕ್ಷಿಯಾಗಿರುವಂತಹ ರವಿ ಪೂಜಾರಿ ಅವರು ನೇಣಿಗೆ ಶರಣಾಗ್ತಾರಂತೆ. ಪಾರಿಜಾ ಅನ್ನೋ ಒಬ್ಬ ಹೆಣ್ಣು ಮಗಳು ಫಾರ್ಮ್ ಹೌಸ್ ಅಲ್ಲಿ ಕೆಲಸ ಮಾಡ್ತಿರ್ತಾರಂತೆ. ಫಾರ್ಮ್ ಹೌಸ್ ಅಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಇರೋದನ್ನ ಇಲ್ಲಿ ವಾರಿಜಾ ಅವರು ನೋಡಿರ್ತಾರಂತೆ. ಅವರು ಕೆಲ ದಿನಗಳಾದ ನಂತರ ಬಾವಿಗೆ ಬಿದ್ದು ಸತ್ತೋಗ್ತಾರಂತೆ. ಇದರ ಬಗ್ಗೆ ಆಗಿರಬಹುದು. ಇನ್ನೊಬ್ಬ ಸಾಕ್ಷಿಯಾದಂತಹ ಗೋಪಾಲ್ ಕೃಷ್ಣ ಅವರು ಸಹಿತ ಇಲ್ಲಿ ಸ್ಲೋ ಪಾಯ್ಸನ್ ಇಂದ ಸತ್ತಿರುವುದಾಗಿರಬಹುದು. ಮತ್ತು ಪ್ರಶಾಂತನ ಒಬ್ಬ ಕೆಲಸಗಾರನು ಸಹಿತ.
ನೋಡಿರ್ತಾನಂತೆ, ಅವನು ಸಹಿತ ಗೂಢವಾಗಿ ಸತ್ತೋಗ್ತಾನಂತೆ. ಸ್ನೇಹಿತರೆ, ಈ ರೀತಿಯಾಗಿ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ ದಿನೇಶ್ ಗೌಡ ಅಂತ. ದಿನೇಶ್ ಗೌಡನು ಸಹಿತ ಇಲ್ಲಿ ಸೌಜನ್ಯನ ಕಿಡ್ನಾಪ್ ಮಾಡಿರೋದು ನೋಡಿರ್ತಾನಂತೆ, ಅವನು ಸಹಿತ ರಸ್ತೆ ಅಪಘಾತದಲ್ಲಿ ಸತ್ತೋಗ್ತಾನಂತೆ. ಮತ್ತು ಇದೇ ರೀತಿಯಾದಂತಹ ಇನ್ನೊಬ್ಬ ವ್ಯಕ್ತಿಯು ಸಹಿತ, ಅಂದ್ರೆ ಕೇಸ್ಗೆ ಸಂಬಂಧಪಟ್ಟಿರುವಂತಹ ಇನ್ನೊಬ್ಬ ವ್ಯಕ್ತಿಯು ಸಹಿತ ಅವನು ಸಹಿತ ರಸ್ತೆ ಅಪಘಾತದಲ್ಲಿ ಸತ್ತೋಗ್ತಾನಂತೆ. ಸ್ನೇಹಿತರೆ, ಇದನ್ನೆಲ್ಲ ಕೇಳಿದಾಗ ನಿಜ ತಲೆ ಕೆಟ್ಟೋಯ್ತು. ಇಲ್ಲಿ ಸೌಜನ್ಯ ಪ್ರಕರಣದ ಹಿಂದೆ ಅದೆಷ್ಟು ಸಾವು ನೋವುಗಳ ಕತೆಗಳಿದ್ದಾವೆ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಅದೆಷ್ಟೋ ಜನ ಅನ್ಕೊಂಡಿರ್ತೀವಿ ನಾವು ಇಲ್ಲಿ sameer md ಅವರು ಒಂದು ವಿಡಿಯೋ ಹಾಕಿದ್ರು, ಅದಕ್ಕೆ ಲಕ್ಷ ಲಕ್ಷಗಟ್ಟಲೆ ವ್ಯೂಸ್ ಬಂತು, ಅದರಿಂದ ಲಕ್ಷ ಲಕ್ಷಗಟ್ಟಲೆ ದುಡ್ಡು ದುಡ್ಕೊಂಡಿರ್ತಾರೆ ಅನ್ಕೊಂಡಿರ್ತೀವಿ. ಆದರೆ sameer md ಅವರು ಇದಕ್ಕೂ ಸಹಿತ ಇಲ್ಲಿ ಸಾಕ್ಷಿ ಸಮೇತವಾಗಿ ಉತ್ತರಿಸಿದ್ದಾರೆ. sameer md ಅವರು ಆ ವಿಡಿಯೋ ಏನ್ ಹಾಕಿದ್ರು ಅದರಿಂದ ಯಾವುದೇ ರೀತಿಯಾದಂತಹ 1 ರೂಪಾಯಿ ಸಹಿತ ದುಡ್ಡು ಬಂದಿಲ್ಲ sameer md ಅವರಿಗೆ. ಅದನ್ನ ಸಾಕ್ಷಿ ಸಮೇತವಾಗಿ ಮೇಲ್ನ ತೋರಿಸಿದ್ದಾರೆ. ಅದು ಅಲ್ಲದೆ ಆ ವಿಡಿಯೋ ಹಾಕಿದ ನಂತರ ಕೆಲ ತಿಂಗಳುಗಳವರೆಗೂ ನೆಮ್ಮದಿಯಿಂದ ಇರೋಣ ಅನಿಸ್ತಂತೆ sameer md ಅವರಿಗೆ. ಆದರೆ ಇಲ್ಲಿ sameer md ಅವರಿಗೆ ಇದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ಲೇಬೇಕು ಅನ್ನೋ ಒಂದು ಕಾರಣದಿಂದ ಇದರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ರಂತೆ ಇಲ್ಲಿ. ಹಾಗಾಗಿ ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಪಾರ್ಟ್ 2 ವಿಡಿಯೋ ಮಾಡಿ ಹಾಕಿದ್ದಾರಂತೆ. ಸ್ನೇಹಿತರೆ, ನೀವು ಒಂದು ಬಾರಿ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡ್ಕೊಂಬನ್ನಿ ಅಂತ ಹೇಳುತ್ತಾ, ಸ್ನೇಹಿತರೆ, ಈ ವಿಡಿಯೋದ ಅನಿಸಿಕೆ ನಿಮಗೆ ಏನನ್ಸುತ್ತದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ Shivam studio YouTube channel subscribe ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.